Hi hello, welcome back to Shreeyansh Pramod YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸಿಕ್ಕಾಪಟ್ಟೆ ಚೆನ್ನಾಗಿದ್ದೀನಿ. ಲಾಸ್ಟ್ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಫುಲ್ಲು ಸ್ವಲ್ಪ ಹಬ್ಬಕ್ಕೋಸ್ಕರ ಶಾಪಿಂಗ್ ಮಾಡ್ಕೊಂಬಂದ್ವಿ. ಇನ್ನೂ ಮುಗ್ದಿಲ್ಲ, ಈ ಫ್ರೈಡೇ ಇನ್ನೂ ಮತ್ತೆ ಶಾಪಿಂಗ್ ಮಾಡೋಕ್ಕಿರುತ್ತೆ. ಹಾಗೆ ಇದೆಲ್ಲ ಲಾಸ್ಟ್ ವ್ಲಾಗ್ ಆಗಿತ್ತು. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ಯಾರ್ಯಾರು ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸೈಡಲ್ಲಿ ಬೆಲ್ ಐಕಾನ್ ಇದೆ, ಅದು ಪ್ರೆಸ್ ಮಾಡೋದ್ರಿಂದ ನಾನು ಫಸ್ಟ್ ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ನೀವೇ ನನ್ನ ವೀಡಿಯೋನ ಫಸ್ಟ್ ವ್ಯೂ ಮಾಡ್ಬೋದು. ಇವತ್ತಿಂದು ಡೈಲಿ ವ್ಲಾಗ್ ಆಗಿರುತ್ತೆ, ರ್ಯಾಂಡಮ್ ಆಗಿ ಹೋಗ್ತಾ ಇರುತ್ತೆ, ಏನೇನು ಮಾಡ್ತೀವಿ ಅಂತ. ಆ್ಯಕ್ಚುಲಿ ಇವತ್ತು ಈವ್ನಿಂಗ್ ನಾನು ಸುಜಮ್ಮ ಮನೆಗೂ ಹೋಗೋ ಚಾನ್ಸಸ್ ಇದೆ ಅಂತ ಅಂದ್ಕೊತೀನಿ. ಅಲ್ಲೋದ್ರೆ ಅಲ್ಲಿಂದ ವ್ಲಾಗ್ಸ್ ಮಾಡ್ತೀನಿ. ಈಗ ಸದ್ಯಕ್ಕೆ ಶ್ರೇಯಾಂಶ್ ಶ್ರೀಕುಟಿ ಇಬ್ಬರು ಜೀಪಲ್ಲಿ ಆಟ ಆಡ್ತಾಯಿದ್ದಾರೆ. ಶ್ರೇಯಾಂಶು ಫುಲ್ ಖುಷಿ, ಶ್ರೀಕುಟಿದು ಫುಲ್ ಖುಷಿ. ಶ್ರೀಕುಟಿಗೆ ಅಜ್ಜಿ ಮನೆಗೆ ಬಂದಿರೋ ಖುಷಿ, ಶ್ರೇಯಾಂಶಿಗೆ ಅಕ್ಕ ಬಂದಿದ್ದಾಳಲ್ಲ ಅಂತ ಖುಷಿ. ಇಬ್ಬರು ಫುಲ್ ಬೆಳಗಿಂದಾನೆ ಆಟ ಅಂದರೆ ಆಟ. ಬನ್ನಿ ತೋರಿಸ್ತೀನಿ ಅವ್ರು ಹೇಗೆಲ್ಲ ಆಟ ಆಡ್ತಾಯಿದ್ದಾರೆ ಅಂತ.
Back off.
ಸನ್ನಿ
Back off. Forward.
Full കട്ടാവില്ല, കുറച്ച് റിവേഴ്സ് എടുത്തിട്ടോ. കട്ടാക്കി റിവേഴ്സ് എടുക്കില്ല, പിന്നെ കട്ടാക്കി അങ്ങോട്ട്. ആ, അങ്ങനെ
Back off.
മതി.
Back off. Forward.
ಸನ್ನಿ ಚೆರ್ಪಿಟ್ಟಿಟ್ಟ ಬೆಡ್ಡಿನ ಮೇಲೆ ಕೇರುವ ಪರಿ, ಚೆರ್ಪಿಟ್ಟಿಟ್ಟು ಬೆಡ್ಡಿನ ಮೇಲೆ ಕೇರುವ.
Back off. Back off.
ആ,
Back off.
ടച്ചാണ്ടവരെ നോക്കുക.
Forward. Back off.
ഇത് ഇവിടെ വന്നിട്ട് നിർത്തണോ? തട്ടാൻ പാടില്ല, അതേമാതിരി വാ.
Back off. Back off. Back off.
Morning ಬ್ರೇಕ್ಫಾಸ್ಟಿಗೆ ರಾಗಿ ದೋಸೆ ಮಾಡಿಟ್ಟಿದ್ದೀವಿ, ಹಾಗೆ ಸಾಂಬಾರ್. ಮತ್ತು ಇವಾಗ ನನಗೂ ಪ್ರಮೋದ್ ಅವ್ರಿಗೆ ರಾಗಿ ಮಾಡಿಟ್ಟಿದ್ದೀನಿ. ಶ್ರೀಕುಟ್ಟಿಗೆ ಗೀ ರೈಸ್ ಅಂದರೆ ತುಂಬ ಇಷ್ಟ, ಹಾಗಾಗಿ ಅವಳಿಗೆ ಗೀ ರೈಸೇ ಕೊಡೋಣ ಅಂತ ಹೇಳ್ಬಿಟ್ಟು ಗೀ ರೈಸ್ ಇವಾಗ ಬಿಸಿ ಮಾಡ್ತಾಯಿದ್ದೀನಿ. ಮತ್ತು ನಿನ್ನೆ ಸ್ವಲ್ಪ ಮಟನ್ ಕರಿ ಹಾಗೆ ಬಾಕಿ ಇದೆ. ಇದಿಷ್ಟು ಬ್ರೇಕ್ಫಾಸ್ಟ್ ಗೈಸ್. ಇವತ್ತು ಮನೇಲಿ ನೀರಿಲ್ಲ, ಹಾಗಾಗಿ ಮನೆ ಕಿಚನ್ ಫುಲ್ಲು ಮೆಸ್ಸಿ ಮೆಸ್ಸಿ ಕಾಣಿಸ್ತಾ ಇದೆ. ಇನ್ನು ಕರೆಂಟ್ ಬಂದು ನಾನು ನೀರು ಬಿಟ್ಟು ನೆಕ್ಸ್ಟ್ ಇದೆಲ್ಲ ಕ್ಲೀನ್ ಮಾಡಬೇಕು. ಮತ್ತು ಇವಾಗ ನೀರೇನಾದರೂ ಆದಷ್ಟು ಬೇಗ ಬಿಟ್ಟರೆ ಈ ಸೆಲ್ಫ್ ಇದೆಲ್ಲ ಪಾತ್ರೆ ಎಲ್ಲ ನೀಟಾಗಿ ತೊಳಿಬೇಕಂತ ಅಂದ್ಕೊಂಡಿದ್ದೀನಿ. ನೀವು ಇದು ನೋಡಿಬಿಟ್ಟು ಏನೇನೋ ಅಂದ್ಕೊಳಕ್ಕೆ ಹೋಗ್ಬೇಡಿ, ಇದು ಆ್ಯಕ್ಚುಲಿ ಜೇನುತುಪ್ಪ. ಈಗ ಇದೆಲ್ಲ ಸೆಲ್ಫ್ ಎಲ್ಲ ನೀಟಾಗಿ ಒರೆಸಿ, ಪಾತ್ರೆಗಳನ್ನೆಲ್ಲ ನೀಟಾಗಿ ತೊಳೆದು ಒರೆಸಿ ಒಳಗೆ ಐಟಮ್ಸ್ ಎಲ್ಲ ತುಂಬಿಸಿಡ್ಬೇಕು. ಎಲ್ಲ ಫುಲ್ಲು ಒಂಥರ ಕರೆ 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 ನೋಡಿ ಆಗಿಬಿಟ್ಟಿದೆ.
ಇದನ್ನೆಲ್ಲ ನೀಟ್ ಮಾಡೋಣ ಅಂದ್ಕೊಂಡಿದ್ದೀನಿ, ನೋಡೋಣ. ನೀರು ಬಂದರೆ ಇದೆಲ್ಲ ನೀಟ್ ಮಾಡಿ ಇಡ್ತೀನಿ. ಇದು ಆಲ್ರೆಡಿ ಕ್ಲೀನ್ ಮಾಡಿದ್ದೀನಿ ಗೈಸ್, ಇದು ಕ್ಲೀನ್ ಮಾಡಿದ್ದೀನಿ. ಬಟ್ ಇವಾಗ ಹಬ್ಬ ಅಲ್ಲ, ಹಾಗಾಗಿ ಇದು ಆಲ್ರೆಡಿ ಕ್ಲೀನ್ ಇದೆ, ಮತ್ತೇನು ಮಾಡೋದು ಬೇಡ. ಯಾಕಂದರೆ ಇವಾಗ ರೀಸೆಂಟಾಗಿ ಇದು ಕ್ಲೀನ್ ಮಾಡಿರೋದು, ಅದು ಕ್ಲೀನ್ ಮಾಡಬೇಕಾದ್ರೆ ಇದು ಅಷ್ಟು ನಾವು ಯಾವಾಗಲೂ ವಾಶ್ ಮಾಡೋದ್ರಿಂದ ಇದು ನೀಟಿದೆ. ಇದು ಅವಾಗವಾಗ ನಾವು ತೆಗಿತಾನೇ ಇರ್ತೀವಲ್ಲ ಐಟಮ್ಸ್ ತೆಗಿಯೋಕ್ಕೆ, ಹಾಗಾಗಿ ಸ್ವಲ್ಪ ಕೈಯಲ್ಲಿ ಎಣ್ಣೆ ಜಿಡ್ಡು ಅದು ಜಿಡ್ಡು ಎಲ್ಲ ಆಗಿಬಿಟ್ಟು ಕರೆಯಾಗಿದೆ. ಹಾಗಾಗಿ ಇದನ್ನ ಮಾತ್ರ ವಾಶ್ ಮಾಡ್ತೀನಿ. ಆಲ್ರೆಡಿ ಇವಾಗ ಕ್ಲೀನಿಂಗ್ ಸ್ಟಾರ್ಟ್ ಮಾಡಿದ್ದೀನಿ ಇದು. ಸೊ ಇವಾಗ ಸ್ವಲ್ಪ ಪವರ್ ಇತ್ತು, ಹಾಗಾಗಿ ಅರ್ಧ ಸಿಂಟೆಕ್ಸ್ ತುಂಬಿದೆ. ಹಾಗಾಗಿ ನೀಟಾಗಿ ಬೇಗ ಬೇಗ ಮಾಡ್ಕೊಂಡ್ಬಿಡೋಣ ಅಂದ್ಕೊಂಡ್ಬಿಟ್ಟು ಈಗ ವೆಸಲ್ಸ್ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಆಲ್ರೆಡಿ ನೋಡಿ ಸ್ವಲ್ಪ ಸಣ್ಣ ಸಣ್ಣದಿದೆ, ಏನಿದೆ ಅದೆಲ್ಲ ವಾಶ್ ಮಾಡಿದೆ. ಇದು ವಾಶ್ ಮಾಡೋದಲ್ಲ ಗೈಸ್, ಇದು ಒರೆಸ್ಬಿಟ್ಟು ಮತ್ತೆ ಅದನ್ನ ಫಿಲ್ ಮಾಡೋದಿದೆಯಲ್ಲ, ಅದಕ್ಕಿಂತ ಕಷ್ಟನೇ ಇಲ್ಲ. ನಾನು ಯಾವಾಗಲೂ ಎಲ್ಲ ಕೆಳಗೆ ಚೆಲ್ಲಿ ತುಂಬ ವೇಸ್ಟ್ ಆಗುತ್ತೆ, ಅದೊಂದೇ ಪ್ರಾಬ್ಲಮ್ ನನಗೆ. ವಾಶ್ ಮಾಡೋದು ನೀಟಾಗಿ ವಾಶ್ ಮಾಡಿ ಒರೆಸಿರ್ತೀನಿ, ಅದು ತುಂಬ್ಸೋದು ತುಂಬ ಕಷ್ಟ. ಇದಿಷ್ಟು ಇವಾಗ ಮುಗಿಸ್ಬೇಕು ಸಂಜೆ ಅಷ್ಟರಲ್ಲಿ. ನೋಡೋಣ, ಆದಷ್ಟು ಬೇಗ ಬೇಗ ಎಲ್ಲ ಮಾಡಿ ಕಿಚನೆಲ್ಲ ನೀಟ್ ಮಾಡಿಡೋಣ. ಹಬ್ಬ ಇನ್ನೇನು ಒಂದು ವೀಕು ಇಲ್ಲ ಅಂದ್ಕೊತೀನಿ. ಫೈನಲಿ ಈ ಸೈಡ್ ವಾಶ್ ವೆಸಲ್ಸ್ ಎಲ್ಲ ಏನಿದೆ ಅದೆಲ್ಲ ವಾಶ್ ಮಾಡಿ ನೀಟಾಗಿ ಒರೆಸ್ಬಿಟ್ಟು ಎಲ್ಲ ನೀಟಾಗಿ ಡಬ್ಬಿಯಲ್ಲೆಲ್ಲ ಹಾಕಿ ಎಷ್ಟು ಚೆನ್ನಾಗಿ ಜೋಡಿಸಿಟ್ಟಿದ್ದೀನಿ ನೋಡಿ, ಚೆನ್ನಾಗಿ ಕಾಣ್ತಿದೆಯಲ್ಲ. ಮತ್ತು ನಾನು ಹೇಳಿದೆ ಈ ಕಡೆ ಸೈಡಿಂದು ಕ್ಲೀನ್ ಮಾಡಲ್ಲ ಅಂತ, ಬಟ್ ಇದೂ ಇವಾಗಲೇ ಒಟ್ಟಿಗೆ ಕ್ಲೀನ್ ಮಾಡಿದೆ ನೋಡಿ, ನೀಟಾಗಿ ಜೋಡಿಸಿಟ್ಟಿದ್ದೀನಿ. ಇನ್ನೇನಂದರೆ ನಾನು ಟೇಲ್ಸ್ ಒರ್ಸೋಣ ಅಂತ ಪ್ಲ್ಯಾನ್ ಮಾಡಿದೆ, ಬಟ್ ಟೇಲ್ಸ್ ಇವಾಗ ಬೇಡ. ಹಾಗಾಗಿ ಇಲ್ಲಿ ಕೆಳಗಡೆದೆಲ್ಲ ಎಳ್ದಾಕಿದ್ದೀನಿ ಆಲ್ರೆಡಿ. ಕೆಳಗಡೆ ಕ್ಲೀನ್ ಮಾಡ್ತಾಯಿದ್ದೀನಿ, ಈ ಸೈಡ್ ಮಾತ್ರ ಕ್ಲೀನ್ ಮಾಡ್ತಾಯಿದ್ದೀನಿ. ಇದೊಂದು ಕ್ಲೀನ್ ಮಾಡಿಬಿಡೋಣ ಅಂತ. ಫೈನಲಿ ಕಿಚನ್ ಆಲ್ಮೋಸ್ಟ್ ಕ್ಲೀನಾಗಿದೆ ಗೈಸ್, ಆಲ್ಮೋಸ್ಟ್ ಕ್ಲೀನ್ ಮಾಡಿಟ್ಟಿದ್ದೀನಿ. ಕೆಳಗಡೆ ಇಲ್ಲಿ ನೋಡಿ ಫುಲ್ ನೀಟ್ ಮಾಡಿದೆ, ಇವಾಗ ಸಖತ್ತಾಗಿ ಕಾಣ್ತಿದೆಯಲ್ಲ. ಇವಾಗ ಮಕ್ಕಳಿಗೆ ಊಟ ಕೊಡೋಣ ಅಂತ ಗೀ ರೈಸ್ ಹಾಗೆ ಮಟನ್ ಕರಿ ಮಾಡ್ತಾಯಿದ್ದೀನಿ. ಶ್ರೀಕುಟಿಗೆ ಮಟನ್ ಕರಿ ಬೇಡ ಅಂದರೆ ಹಾಗಾಗಿ ಅವಳಿಗೆ ಕರ್ಡ್ ಹಾಕಿ ಊಟ ಇಬ್ರಿಗೂ ಊಟ ಮಾಡ್ಸೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ ಗೈಸ್. ಆಲ್ಮೋಸ್ಟ್ ಕೆಲಸ ಎಲ್ಲ ಮುಗೀತು. ನೀರನ್ನು ಕುಡಿಯೋಕ್ಕೆ ಇಟ್ಟಿದ್ದಿಲ್ಲ, ಕರೆಂಟ್ ಇದ್ದಿಲ್ಲಲ್ಲ, ಹಾಗಾಗಿ ಅದಕ್ಕೆ ಇವಾಗ ಕುಡಿಯೋಕ್ಕೆ ನೀರು ಬಿಸಿಗೆ ಕಾಯ್ಸೋಕೆ ಇಟ್ಟಿದ್ದೀನಿ. ಹಾಗೆ ಎಲ್ಲ ಕೆಲಸ ಇನ್ನೇನು ಮುಗೀತು, ಕುತ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಬಂದು ನೋಡಿದ್ರೆ ನೋಡಿ ಜೋರು ಮಳೆ ಬರ್ತಾ ಉಂಟು ನಮ್ಮ ಮಡಿಕೇರಿಲಿ.
ಮನೇಲಿ ಜೋರು ಮಳೆ ಬರ್ತದೆ.
ಜೋರು ಮಳೆ ಬರ್ತಿದೆ ಅಲ್ಲ, ನೋಡಿ ಎಷ್ಟು ಜೋರು ಮಳೆ ಬರ್ತಾಯಿದೆ.
ನಾನು ನೋಡಿನಿ. ಜೋರು.
ಓಕೆ, ಅಚ್ಚ ಇವಾಗ ಮಡಿಕೇರಿಗೆ ನೆನ್ನೆ ಅಚ್ಚಂಗೆ ಡ್ರೆಸ್ ತಂದಿದ್ವಲ್ಲ, ಅದನ್ನ ಅದು ಅವ್ರಿಗೆ ಆಗ್ತಾ ಇದ್ದಿಲ್ಲ, ಸ್ವಲ್ಪ ಸಣ್ಣದಾಗಿತ್ತು. ಹಾಗಾಗಿ ಹೋಗಿ ಅದು ಎಕ್ಸ್ಚೇಂಜ್ ಮಾಡೋಕ್ಕೆ ಹೋಗಿ ಇವಾಗ ಮಕ್ಳಿಗೆ ಏನೇನೋ ಸ್ನ್ಯಾಕ್ಸ್ ತಂದಿದ್ದಾರೆ, ಏನಂತ ಗೊತ್ತಿಲ್ಲ. ಫುಲ್ ಓಪನ್ ಆಗೋ ಸಿಗುಟ್ಟಿ. ಡೈರಿ ಮಿಲ್ಕ್ ನಾನು ಡೈರಿ ಮಿಲ್ಕಾ
ಪರ್ಸು ಅಪ್ಪಂಡೆ.
ಪರ್ಸ ಅಪ್ಪ ಅಪ್ಪಪ್ಪನೇ ಇದು ಅಪ್ಪಪ್ಪಂಡೆ ಇದಿಂದಪ್ಪ ಚೆರ್ಪ ಇರ್ಗೆಯೋ ಇದು ಚೆರ್ಪು.
നോക്കട്ടെ.
ಹಾಂ, ಚೆರ್ಪು ಚೆರ್ಪು.
അപ്പൊ ഇത്
അപ്പോൾ കിച്ചണിലുണ്ട് ഇത്. ഇത് പുറത്ത് അവിടെ വെക്കാം, അച്ഛൻ്റെ റൂമിൽ. ಸರಿ, ಅದು ಸ್ನ್ಯಾಕ್ಸ್ ಅಲ್ಲ. ಅಚ್ಚನಿಗೊಂದು ಪರ್ಸು ಮತ್ತು ಸ್ಲಿಪ್ಪರ್ಸ್ ತಂದಿದ್ದಾರೆ. ಇದು ಬಂದು ಪಪ್ಸ್, ಮೇ ಬಿ ಇದು ಎಗ್ ಪಪ್ಸ್ ಅನಿಸುತ್ತೆ. ನಾನು ಇವತ್ತು ಎಗ್ ತಿನ್ನೋದಿಲ್ಲ. ಇದು ಪೊಟ್ಯಾಟೊ ಚಿಪ್ಸ್, ಚಿಪ್ಸ್ ರೆಡ್, ಹ್ಞೂ ರೆಡ್ ಕಲರ್ ಚಿಪ್ಸ್.
ചിപ്സ്, പിന്നെ ഇതൊരു ചിപ്സ്. ഞാൻ ഇത് തിന്നട്ടെ.
ಅಯ್ಯೋ ಸನ್ನಿ, ಸ್ಲಿಪ್ಪರ್ ಅದು അവിടെ ಕೊಂಡು ಹೋಗಿ ಕಿಚನಲ್ಲಿ ಕೊಂಡು ಬರೋದು ಚೆರ್ಪು. ಏಯ್ ಇವನೊಬ್ಬ ಪಪ್ಸ್ ಪಪ್ಸ್ ತೇಟ ಗುಟ್ಟಿ ಸನ್ನಿ ಅದು ತಿನ್ನನ? ಇದು ತಿನ್ನೋಳಿ, ಇದು ತಿನ್ನು, ಚೂಡು ಚೂಡು ತಿನ್ನೋಳಿ. ಹಾಂ, ಅದು ತಿನ್ನನ ಸನ್ನಿ. ಹ್ಯಾಂಡ್ ವಾಶ್ ಹಾಕಿ ಹೋಗಿ. ಚೆರ್ಪೆ ತೊನ್ನು ಶಿಗುಟಿ. ಹ್ಞೂ, ಅಚ್ಚಚ್ಚನ ಒಂದು ಕಲ್ಯಾಣ ಅಂಗನ ಇಡಾನೆ, ಇನ್ನು ಪೊರ್ತಿಡಾನೆ. ಕ್ಯೂರಿಯಾಸಿಟಿ ನೋಡಿ, ಇಬ್ಬರಿಗೂ ಕ್ಯೂರಿಯಾಸಿಟಿ. ಹಾಂ, എടുത്ത് വെച്ചിಗೆ ಅಚ್ಚಚ್ಚನ ಚೆರ್ಪಕ್ಕ ನೀಟಾಗಿ ಮೂಡಿಟ್ಟು എടുത്ത് വെಕ್ಕೆ. ಗುಡ್ ಬಾಯ್ ಸನ್ನಿ. ಗೈಸ್, ನಾನು ಮಾರ್ನಿಂಗ್ ಹೇಳ್ದಾಗೆ ಇವಾಗ ಸುಜಮ್ಮ ಮನೆಗೆ ಹೋಗ್ತಿದ್ದೀವಿ. ಯಾಕಂದರೆ ಇವತ್ತು ಸುಜಮ್ಮ ಮನೇಲಿ ವೆಡ್ಡಿಂಗಿಗೆ ವೈನ್ ಪ್ರಿಪೇರ್ ಮಾಡ್ತಾ ಇದ್ದಾರೆ. ಹೋಮ್ ಮೇಡ್ ವೈನ್ ಹೇಗೆಲ್ಲ ಪ್ರಿಪೇರ್ ಮಾಡ್ತಿದ್ದಾರೆ ಅಂತ ತೋರಿಸ್ತೀನಿ ನಿಮಗೂ ಕೂಡ.
ನೋಡಿ ಇಲ್ಲಿ ಮಣ್ಣು.
ಹೊರಡೋಣ ಸಿಗುಟಿ? ಹೊರಡುವಾ ಸನಿ? ಹೊರಡೋಣ ನಡೀರಿ.
ನೋಡ್ತಾನೆ. ನೋಡಿ ಇಲ್ಲಿ ಮಣ್ಣೆಷ್ಟಿದೆ.
ಹೆಂಗಾಗಿದ್ದು ಮಣ್ಣದು?
ಅದು ಮಯ ಬರ್ತಿಲ್ಲ.
ಹ್ಞೂ,
ಅದೇ.
ಅದೇ ಆಗಿದ್ದಾ? ಹ್ಞೂ ಸರಿ,
ಬಿಸಿಲು ಬರ್ತಿದ್ದು.
ಹ್ಞೂ ಸರಿ. ಇಲ್ಲಿ ನೋಡಿ, ವೈನಿಗೆ ಆಲ್ರೆಡಿ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಶಶಿ ಆಂಟಿ ಇದು ಪೈನಾಪಲಿಂದು ಸಿಪ್ಪೆ ಎಲ್ಲ ತೆಗಿತಿದ್ದಾರೆ. ಅನುಷಕ ಎಲ್ಲಿ ತಿನ್ನಕ್ಕೆ ಸಿಗುತ್ತೆ ಅಂತ ಕಾಯ್ತಾ ನಿಂತಿದ್ದಾರೆ. ಸವಿತಾ ಆಂಟಿನೂ ಪೈನಾಪಲ್ ಸಿಪ್ಪೆ ತೆಗಿತಾ ಇದ್ದಾರೆ, ಸುಜಮ್ಮನೂ ಪೈನಾಪಲ್ ಸಿಪ್ಪೆ ತೆಗಿತಿದ್ದಾರೆ, ಅಣ್ಣಿಯನೂ ಪೈನಾಪಲ್ ಸಿಪ್ಪೆ ತೆಗಿತಿದ್ದಾರೆ. ಸುಲು ಅಮ್ಮ ಎಲ್ಲ ಕಟ್ ಮಾಡಿ ಇಡ್ತಾ ಇದ್ದಾರೆ. ಅಮ್ಮುಕುಟ್ಟಿ ಇಷ್ಟೋ ತನಕ ತಿಂತಿದ್ಲು, ವ್ಲಾಗ್ ಮಾಡಕ್ಕೆ ಸ್ಟಾರ್ಟ್ ಮಾಡಿದ ತಕ್ಷಣ ಇವಾಗ ಕೆಲಸ ಸ್ಟಾರ್ಟ್ ಮಾಡ್ತಿದ್ದಾಳೆ. ಇವಳು ಭಯಂಕರ ಕ್ರಿಮಿನಲ್ ಇದ್ದಾಳೆ ಗೈಸ್, ನಿನ್ನೆ ವ್ಲಾಗಲ್ಲೇ ನೋಡಿದ್ದೀರಲ್ಲ. ಮತ್ತೆ ವೇದಮಯಿ ಕಟ್ ಮಾಡ್ತಾ ಇದ್ದಾರೆ.
ಇದ್ದಾರೆ.
ಹಾಂ, ಇನ್ನೂ ತುಂಬ ಜನ ಬರೋಕ್ಕಿದೆ.
ಇನ್ನು ತುಂಬಾ ಜನ ಬರ್ಲಿಕ್ಕಿದ್ದಾರೆ.
ಅವ್ರು ಬರೋಷ್ಟರಲ್ಲಿ ಕತ್ಲೆ ಆದರೆ ನನ್ನ ವ್ಲಾಗ್ ನೀಟಾಗಿ ಬರೋದಿಲ್ಲ, ಅದಕ್ಕೆ ಇವಾಗಲೇ ಮಾಡ್ಕೊಂಬಿಟ್ಟಿದ್ದೀನಿ. ಹಾಂ, ಬರ್ಲಿ ತಾಯಿ ಹಂಗೆ. ಗೈಸ್, ಪೈನಾಪಲ್ ಎಲ್ಲ ಕಟ್ ಮಾಡಿಟ್ಟಿದ್ದಾರೆ ನೋಡಿ. ಡ್ರಮ್ಮಲ್ಲಿ ಸ್ವಲ್ಪ ನೀರಿದೆ, ನೀರಿಂದು ಏನು ಅಂಶ, ನೀರಿನ ಅಂಶ ಇರ್ಬಾರ್ದು, ಅದೆಲ್ಲ ನೀಟಾಗಿ ಒರೆಸ್ಬೇಕು. ನಮ್ಮ ಸುಜಾಮಯ್ಯ ಒರೆಸ್ತಾ ಇದ್ದಾರೆ ನೋಡಿ.
ನೋಡಿ ಎಷ್ಟು ಪೈನಾಪಲ್ ಕಟ್ ಮಾಡಿದಾರಲ್ಲ ಅಮ್ಮ. ಎಷ್ಟು ಪೈನಾಪಲ್ ಇತ್ತು ಸುಜಮ್ಮ?
ಪೈನಾಪಲ್ ಒಂದು 50.
ಹಾಂ, 50 ಪೈನಾಪಲ್ ಇತ್ತು. ಅದ್ರಲ್ಲಿ ಆಲ್ಮೋಸ್ಟ್ ಎಲ್ಲ ಕೊಳ್ತೋಗ್ಬಿಟ್ಟಿತ್ತು ಗೈಸ್, ಸುಮ್ಮನೆ ಲಾಸ್.
ಬನ್ನಿ ಬನ್ನಿ ಬನ್ನಿ.
ಫಸ್ಟ್ ಪೈನಾಪಲ್ ಹಾಕೊಂತ ಇದ್ದಾರೆ ಅನುಷಕ್ಕ.
ಹಾಂ ಹಾಂ ಹಾಂ.
Ready, 1 start.
Pineapple ಹಾಕೋಂತ ಇದ್ದಾರೆ ನೋಡಿ. ಈಗೆಲ್ಲ ಪೈನಾಪಲ್ ಹಿಂಗೆ ನೀಟಾಗಿ ಹಾಕಬೇಕು.
ಸಕ್ಕರೆ ಬೇಕಾದ್ರೆ ಹಾಕೊಳ್ಬೋದು ಅಂತ, ಸಕ್ಕರೆ ಬೇಕಾದ್ರೆ ಹಾಕೊಳ್ಬೋದು.
ಹಾಂ, ಸ್ವಲ್ಪ ಅರ್ಧ ಪೈನಾಪಲ್ ಹಾಕಿದ್ರಲ್ಲ ಹಂಗೆ ಅಲ್ಲಮ್ಮ, ಅರ್ಧ ಪೈನಾಪಲ್ ಅರ್ಧ ಸಕ್ಕರೆ, ಇದೇ ಮೆಜರಲ್ಲಿ ಮಾಡಬೇಕು.
ಏ ಹಾಂ, ಅರ್ಧ ಪೈನಾಪಲ್ ಹಾಕಿ ಆಮೇಲೆ ಸಕ್ಕರೆ ಹಾಕೋದು.
ಅಂದರೆ ಮಾತ್ರ ನೀಟಾಗಿ ವೈನ್ ಫಾರ್ಮ್ ಆಗೋದು. ನೋಡಿ
ಓ, ಇದನ್ನು ಕಟ್ಟಾಕಿಟ್ಲಲ್ಲ ಮಕ್ಕಳೇ.
ನೆಲ್ಲಿಕಾಯಿ
ನೋಡಿ, ಇವಾಗ ಸಕ್ಕರೆ ಹಾಕೋತಾ ಇದ್ದಾರೆ.
ದಿವಿ ಇದು ಲೈಸೆನ್ಸ್ ಇಲ್ಲ ಅಂದ್ರೆ ದಿವಿ ವೈನ್ ಹಾಕ್ಬೇಕು ಅನ್ಕೊಂಡು.
ಓ
ಜ್ಯೂಸ್
ಕಲ್ಯಾಣ
ಕಲ್ಲೆಂತಿನಲ್ಲೇ ಅದು ಹೋಮ್ ಮೇಡ್ ಅಲ್ಲ ಚೇಚಿ, Home made.
ಹೋಮ್ ಮೇಡ್.
ಅಕ್ಕ ಹೇಳ್ತಿದ್ದಾರೆ ಲೈಸೆನ್ಸ್ ಇಲ್ಲದೆ ನೀನು ತೋರಿಸ್ತಿದ್ಯಾ ಅಂತ. ಓಕೆ, ಇವಾಗ ಮತ್ತೆ ಶುಗರ್ ಹಾಕೊಂತಿದ್ದಾರೆ ನೋಡಿ ಇಲ್ಲಿ. ಓ, ಶುಗರ್ ಆಯ್ತಲ್ಲ. ನೆಕ್ಸ್ಟ್ ಮತ್ತೆ ಮತ್ತೆ ಇನ್ನೂ ಪೈನಾಪಲ್ ಏನಿದೆ ಅದನ್ನ ಹಾಕೊತಾ ಇದ್ದಾರೆ.
ಪುನಃ ಹಾಕಿ ಹಾಕಿ. ಜೇಸಿ ಅದು ಕೊಟ್ಟಿದ್ದು ತಗೋ.
ನೆಕ್ಸ್ಟ್ ಮತ್ತೆ ಸಕ್ಕರೆ ಹಾಕ್ಕೊಳ್ಬೇಕು ಅಲ್ಲ, ಪೈನಾಪಲ್.
ಬನ್ನಿ.
ಓಕೆ, ಒಂದು ಲೇಯರ್ ಪೈನಾಪಲ್, ಒಂದು ಲೇಯರ್ ಶುಗರ್, ಒಂದು ಲೇಯರ್ ಪೈನಾಪಲ್, ಒಂದು ಲೇಯರ್ ಶುಗರ್, ಇದೇ ಫಾರ್ಮಲ್ಲಿ ಇದನ್ನ ಹಾಕ್ತಾ ಹೋಗಬೇಕು.
ಇನ್ನು ಸ್ವಲ್ಪ ಇದೆ. ಮುಕ್ಕಾಲ
ಇಲ್ಲ.
ಮುಕ್ಕಾಲ ಎಲ್ಲಿ ಮುಕ್ಕಾಲು ಬೇಕಾ? ಕಾಲು ಮುಡಿ ಇಲ್ಲ.
ಕಾಲು ಇಲ್ಲ ಆಂಟಿ.
ಕಾಲಂತೂ ಕೈ ಉಂಟು. ಜಗದಿ നല്ല ಟೈಮ್ ಜಗದಿ ಜಗದಿ
ಎನ್ನ ಬಿಡಿಕೋದ
ಎಂತ ಜಗದಿ
ಹಿಂಗೆ ಸರ್ ನೋಡಿ, ಎಷ್ಟು ಜನ ಇಷ್ಟು ಜನ ಕೂಡಿ ಎಲ್ಲ ಕೆಲಸ ಮಾಡ್ಬೇಕಾದ್ರೆ ಎಷ್ಟು ಚೆನ್ನಾಗಿ ಅನ್ಸುತ್ತೆ ಅಲ್ಲ. ನನಗಂತೂ ಹಿಂಗೆಲ್ಲ ತುಂಬ ಇಷ್ಟ.
ಜಗದಿ ಬಾ ಜಗದಿ.
ಓಕೆ
ಎಂತ ನಿಕ್ಕೆ ವೀಡಿಯೋ ಹಾಕದೆ ಬಂದು ಈಗ ಬೇರೆ ಇದಿಲ್ಲ ಅಂತ ಜನರು ಯಾರು ಅಮ್ಮ ಕರ್ಕೊಂಡಿದ್ರು.
ಪಂಚಾಗುತ್ತೆ. ಬಾಬಿ
ಏನಾದ್ರೂ ಹಾಕಲ್ಲ.
ಅಭಿ.
ಚಪ್ಪೆ ಬಳ್ಳೆ ಇಲ್ಲ ಇಲ್ಲಿ.
ಸುಜಮ್ಮ, ಇವಾಗ ನೀವು ಎಲ್ಲ ಹಾಕಿಟ್ರಲ್ಲ, ಇವಾಗ ನೆಕ್ಸ್ಟ್ ಏನು ಮಾಡಬೇಕು?
ನೆಕ್ಸ್ಟ್ ಇದಕ್ಕೆ ಕುದಿಸಿ ಆರಿಸಿದ ನೀರು.
ಹಾಂ, ಕುದಿಸಿ ಚೆನ್ನಾಗಿ ಕುದಿಸಿ
ಚೆನ್ನಾಗಿ ಕುದಿಸಿ ಅದು ತಣ್ಣಗಾಗಬೇಕು.
ಹಾಂ,
ಆ ನೀರನ್ನ ಹಾಕಿ ಚೆನ್ನಾಗಿ ಮುಚ್ಚಳ ಹಾಕಿ ಮುಚ್ಚಳ ಹಾಕಿ ಅದ್ರ ಮೇಲೆ ಒಂಚೂರು ಗಾಳಿ ಹೋಗದಂಗೆ ಟೈಟಾಗಿ ಬಟ್ಟೆಯಲ್ಲಿ ಕಟ್ಟಬೇಕು.
ಮುಚ್ಚಿಡ್ಬೇಕು. ಕಟ್ಟಿ ಎಷ್ಟು ದಿನ ಬಿಡಬೇಕು?
ಕಟ್ಟಿ ಒಂದು 10 ದಿನ ಬಿಟ್ಟ ಮೇಲೆ ಒಂದ್ಸಲ ತೆಗೆದು ತಿರುಗಿಸ್ಬೇಕು. ಬೇಕಿದ್ರೆ ನಮಗೆ ಒಂದೆರಡು ಬಾಳೆಹಣ್ಣು ಹಾಕ್ಬೋದು ಇದಕ್ಕೆ, ಇಲ್ಲ ಅಂದ್ರೆ ಹಂಗೆ ಮಾಡ್ಕೊಬೋದು. 10 ದಿನ ಕಳೆದ ಮೇಲೆ ತಿರುಗಿಸಿ ವಾಪಸ್ ಅದೇ ತರ ಕಟ್ಟಿ ಒಂದು 22 23 ದಿನಕ್ಕೆ ತಗೊಳ್ಬೇಕು.
ಓಕೆ,
22 23 ದಿನ ಸಾಕು.
ಸಾಕು, ಅಷ್ಟೊತ್ತಿಗೆ ವೈನ್ ರೆಡಿ ಆಗುತ್ತಲ್ಲ. Thank you ಮಾ. ಇವಾಗ ನೋಡಿ ನೀರು ಕುದಿಸಿರೋದು ಅದನ್ನ ಇವಾಗ ಹಾಕೊತಾ ಇದ್ದಾರೆ. ಫುಲ್ ಚೆನ್ನಾಗಿ ಕುದಿಸಿ ಹಾರಿಸಿರೋ ನೀರು ಆವಾಗಲೇ ಸುಜಮ್ಮ ಹೇಳಿದ್ರಲ್ಲ ಹಾಗೆ.
ಲೆವೆಲ್ ಉಂಟು ಇದೆ.
ಗೈಸ್, ನಮ್ಮ ಅನು ಅಕ್ಕ ಪಾಪ ಪೈನಾಪಲ್ ಕಟ್ ಮಾಡಿ ಅಷ್ಟೆಲ್ಲ ಕೆಲಸ ಮಾಡಿ
ಅದಕ್ಕೆ ಒಂದು ಕಟ್ಟಕ್ಕೆ ಒಂದು ಕಲ್ಯಾಣ ಸಿಲ್ಕ್ ತರಕ್ಕಾಗಿಲ್ಲ.
ಆಂಟಿ ನೋಡಿ ಅಲ್ಲಿ ಅದು ಕಟ್ಟಕ್ಕೆ ಒಂದು ಕಲ್ಯಾಣ ಸಿಲ್ಕ್ ಕೊಡು ಸ್ಯಾರಿ ಅದನ್ನ ಕಟ್ಟಿರ್ತೀನಿ ಅಂತ ಪಾಪ ನಾನು ಹೇಳಕ್ ಮಾಡ್ತದೆ. ನಮ್ಮ ಅಕ್ಕ ನೋಡಿ ಇಲ್ಲಿ ಎಲ್ಲರಿಗೂ ಬಿಹೈಂಡ್ ಕ್ಯಾಮ್ರಾ ಇಷ್ಟು ಕೆಲಸ ಮಾಡ್ತಿದ್ದಾರೆ ಅಕ್ಕ.
ಬಿಹೈಂಡ್ ಕ್ಯಾಮ್ರಾ
ಪೈನಾಪಲ್ ಕಟ್ ಮಾಡಿಬಿಟ್ಟು ಇವಾಗ ಏನ್ ರೆಡಿ ಮಾಡಿದ್ದೀರಾ ಅಕ್ಕ? ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನಮ್ಮ ಅಮ್ಮ ಕುಟ್ಟಿ ಅವತಾರ.
ಏನ್ ಮಾಡೋದು ನಾವು?
ಇಲ್ಲಿ ನೋಡಿ ಅಮ್ಮ.
ಅವಳು ಏನ್ ಮುಟ್ಟಿದ್ರು ಹಂಗೆ.
ಅಯ್ಯೋ ಸಾರಿ ಚೇಚಿ.
ಪನ್ಸಾರ
ಅಕ್ಕ ಏನ್ ರೆಡಿ ಮಾಡ್ತಾ ಇರೋದು?
ಟೀ.
ಟೀ.
ಸ್ನಾಕ್ಸು.
ಟೀ ಮತ್ತೆ ಸ್ನಾಕ್ಸ್.
ಪೈನಾಪಲ್ ಎಲ್ಲ ಕಟ್ ಮಾಡಿ ಫುಲ್ ಟಯರ್ಡ್ ಆಗಿದೆ.
ಹಾ, ಅದಕ್ಕೆ ಪಾಪ ಅಲ್ಲಿ ಕಟ್ ಮಾಡುನು ಇಲ್ಲಿ ಎಲ್ಲರಿಗೂ ಟೀ ಇಟ್ಟಿ ಅಕ್ಕ.
ಅಮ್ಮ ಇಟ್ಟಿದ್ದು.
ಅಮ್ಮ ಇಟ್ಟಿದ್ದು ಅಕ್ಕ ಎಲ್ಲರಿಗೂ ಸರ್ವ್ ಮಾಡೋಣ ಅಂತ ಹೇಳ್ಬಿಟ್ಟು ಸರ್ವ್ ಮಾಡ್ತಾ ಇದ್ದಾರೆ. ಚಕ್ಲಿ, ಮಿಕ್ಚರ್, ಹಾಗೆ ಟೀ.
ಕೇಕ್ ಇದೆ.
ಕೇಕು ಇದೆಯಾ? ಎಲ್ಲಿದೆ? ಪ್ಲೇನ್ ಕೇಕ್ ಇದೆ ಗೈಸ್, ಅದೆಲ್ಲ ತೋರಿಸ್ತೀನಿ ನಾನು ಆಮೇಲೆ. ಅಮ್ಮ ಕುಟ್ಟಿ ಏನು ತಿಂತಾ ಇದೀಯಾ? ನನಗೆ ಕೊಡ್ದಲೆ. Thank you.
Cake ಅವಳಮ್ಮ plain cake.
Cake ಹೇಳಿದ್ನಲ್ಲ, ಇಲ್ಲಿದೆ ಕೇಕ್.
Plain cake guys.
Plain cake. ನೀವು ಮತ್ತೆ ಕೇಕ್ ಕಟ್ ಮಾಡ್ತಾರ ಅಂತ ಅನ್ಕೊಳಕ್ ಹೋಗ್ಬೇಡಿ. ಹಾಯ್ ಹಾಯ್ ಅಮ್ಮ. Savita aunty hi. Lakshmi aunty, Shashi aunty ಚೆನ್ನಾಗಿದ್ಯಾ? ವೇದಮಯಿ ಹಾಯ್. ಜಗದಿ ಆಟ ಹಾಯ್. ಅನು ಚೇಚಿ ಆಟ ಹಾಯ್. ಶಾಮು ಹಾಯ್.
ಆದಿ ಹಾಯ್ ಹಾಯ್ ಶ್ರೀಕುಟೆ ಅಣ್ಣಿ ಅಣ್ಣ ಅಚ್ಚ ಸುಜಮ್ಮ ಹಾಯ್ ಅಮ್ಮಕುಟಿ ಇದು ನಂದು ತಕೊಂಗುತ್ತಿದೆ. ಈಗ ವೈನ್ ಎಲ್ಲ ಮಾಡಕ್ಕಿಟ್ಟು ನಾವು ಹೊರಡ್ತಾ ಇದ್ದೀವಿ ಮನೆಗೆ.
ಎಂತ ಕೈ?
ಹ್ಞೂ, ಸನ್ನಿ ಕೈ ಗಾಯ ಆಗಿದೆ, ಮುಖದಲ್ಲೆಲ್ಲ ಗಾಯ ಮಾಡ್ಕೊಂಡಿದ್ದಾನೆ ಬಿದ್ದು. ಎಲ್ಲ ಕಡೆನೂ ಗಾಯ ಮಾಡ್ಕೊಂಡಿದ್ದಾನೆ ನಾನು. ಇವತ್ತಿನ ಕಿವಿ ಮಾತು: ತಾಳ್ಮೆ ಅನ್ನೋದು ವೀಕ್ನೆಸ್ ಅಲ್ಲ, ಒಂದು ಶಕ್ತಿ. ಅದು ಎಲ್ಲರ ಹತ್ತಿರ ಇರಲು ಸಾಧ್ಯವಿಲ್ಲ. ಇದಾಗಿತ್ತು ಇವತ್ತಿನ ವ್ಲಾಗ್. ಮತ್ತೆ ನಾಳೆ ಸಿಗ್ತೀನಿ. Tata, bye bye, love you all.